Hi hello, welcome back to my channel ಹಿಟ್ಲರ್ ಕಲ್ಯಾಣ ಭಾಗ 28. ಇನ್ನೂ ಕೂಡ ನಮ್ಮ ಚಾನಲ್ನ ಸಬ್ಸ್ಕ್ರೈಬ್ ಮಾಡದೆ ತುಂಬ ಜನ ನೋಡ್ತಾ ಇದ್ದೀರಾ, ದಯವಿಟ್ಟು ಸಬ್ಸ್ಕ್ರೈಬ್ ಮಾಡಿಕೊಂಡು ನೋಡಿ. ಕಥೆನ ಮುಂದುವರ್ಸೋಣ. ಅಕ್ಷತಾಳನ್ನು ಹಿಂದಿನಿಂದ ತಿನ್ನುವ ಹಾಗೆ ನೋಡ್ತಾ ಇದ್ದ ಸುಮನನ್ನು ಕಂಡ ಸೌರಭ್ನ ಕಣ್ಗಳು ಕೋಪದಿಂದ ಕೆಂಪಾದವು. ಅವನು ಗಟ್ಟಿಯಾಗಿ ಮುಷ್ಟಿ ಬಿಗಿದ ಪರಿಣಾಮವಾಗಿ ಸೈಲೆಂಟ್ ಏರ್ತಾ ಇದ್ದ ಕೈ ಬಿಗಿದುಕೊಂಡು ರಕ್ತವು ಹಿಂದಕ್ಕೆ ಹರಿಯಿತು. ಸೈಲೆಂಟ್ ನೀರು ನಿಮಿಷಗಳಲ್ಲೇ ರಕ್ತದ ಬಣ್ಣಕ್ಕೆ ತಿರುಗಿತು. ಅದನ್ನು ನೋಡಿದ ಅಕ್ಷತಾ ಹೆದ್ರಿ ಸೌರಭ್ ಸರ್ ಎಂದು ಅವನ ಬಳಿ ಹೋಗ್ತಾ ಇದ್ಲು. ಅಲ್ಲೇ ನಿಂತು ಸೌರಭ್ ಮತ್ತು ಅಕ್ಷತಾಳ ನಡುವಿನ ಸಂಬಂಧವೇನು ಅಂತ ತಿಳಿಯಲು ನೋಡ್ತಾ ಇದ್ದ ಸುಮನನ್ನು ನೋಡಿ ಗೆಟ್ ಲಾಸ್ಟ್ ಎಂದು ಕಿರುಚಿದ ಸೌರಭ್. ಸೌರಭ್ನ ಕಿರುಚಾಟಕ್ಕೆ ಹೆದರಿದ ಅಕ್ಷತಾ ಅಲ್ಲೇ ನಿಂತ್ಬಿಟ್ಲು. ಆದರೆ ಸೌರಭ್ನ ಕಣ್ಗಳು ಚಿರತೆಯ ನೋಟದಂತೆ ಸುಮನ್ ಮೇಲೆಯೇ ಇದ್ವು. ಸೌರಭ್ನ ನೋಟಕ್ಕೆ ಹೆದ್ರಿ ಸುಮನ್ ಆ ಜಾಗ ಮತ್ತು ಜಗಳವನ್ನು ಅಲ್ಲಿಗೆ ಬಿಟ್ಟು ಹೊರಟು ಹೋದ. ಸೌರಭ್ನ ನೋಟವನ್ನು ಗಮನಿಸಿದ ಅಕ್ಷತಾ ಹಿಂದಿರುಗುವಷ್ಟರಲ್ಲಿ ಏ ಡಸ್ಕಿ ಎಂದು ಕಿರುಚಿದ ಸೌರಭ್. ಹಿಂದಿರುಗಬೇಕಿದ್ದವಳು ಸೌರಭ್ನ ಕೂಗಿಗೆ ಮುಂದಕ್ಕೆ ತಿರುಗಿ ಸೈಲೆನ್ಗೆ ಹಿಂತಿರುಗ್ತಾ ಇದ್ದ ಸೌರಭ್ನ ರಕ್ತವನ್ನು ನೋಡಿ ಹೆದ್ರಿ ತಕ್ಷಣ ನರ್ಸ್ ನರ್ಸ್ ಅಂತ ನರ್ಸನ್ನು ಕರೆಯಲು ಹೊರಗಡೆ ಹೋದ್ಲು. ನರ್ಸ್ ಬಂದು ನೋಡೋ ಅಷ್ಟರಲ್ಲಿ ಅವನ ಕಣ್ಗಳು ಬೆಂಕಿಯ ಕೆಂಡದಂತೆ ಇದ್ವು. ಇನ್ನು ಮುಷ್ಟಿ ಬಿಗಿಯಾಗಿಯೇ ಇದ್ದಿದ್ದರಿಂದ ರಕ್ತ ಹಿಂದಕ್ಕೆ ಹೋಗೋದನ್ನು ನೋಡಿ ನರ್ಸ್ಗೂ ಸ್ವಲ್ಪ ಭಯವಾಗಿ ಮುಂದೆ ಬಂದು ಸರ್ ಏನಿದು ಸರ್ ಎಂದು ಸೈಲೆನ್ನ ಆಫ್ ಮಾಡಿ ಅದನ್ನು ತೆಗೆದುಹಾಕಿದ್ಲು. ಆದರೂ ಕೂಡ ಅವನು ಮುಷ್ಟಿಯನ್ನು ಬಿಗಿಯಾಗಿಯೇ ಹಿಡಿದಿದ್ರಿಂದ ಹಸಿರು ನರಗಳು ಮೇಲೆದ್ದು ಕಾಣ್ತಾ ಇದ್ವು. ಸರ್ ಪ್ಲೀಸ್ ಮೊದಲು ಈ ಮುಷ್ಟಿಯನ್ನು ಸಡಿಲಗೊಳಿಸಿ ಪ್ಲೀಸ್ ಸರ್ ಎಂದಳು ನರ್ಸ್. ಆದರೆ ಸೌರಭ್ನ ಕಿವಿಗೆ ನರ್ಸ್ ಮಾತುಗಳು ಬೀಳಲೇ ಇಲ್ಲ. ಅವನ ಕಣ್ಗಳಲ್ಲಿ ಇನ್ನೂ ಸುಮನ್ ಅಕ್ಷತಾಳ ಕಡೆ ತೀವ್ರವಾಗಿ ನೋಡಿದ ನೋಟವೇ ಸುಳಿದಾಡ್ತಾ ಇತ್ತು. ಸೌರಭ್ ಮುಷ್ಟಿಯನ್ನು ಸಡಿಸಲೇ ಇಲ್ಲ. ಅದನ್ನು ನೋಡಿದ ನರ್ಸ್ ಭಯದಿಂದ, ಮೇಡಮ್ ನೀವಾದರೂ ಸರ್ಗೆ ಸ್ವಲ್ಪ ಹೇಳಿ, ತುಂಬ ರಕ್ತ ನಷ್ಟವಾಗ್ತಾ ಇದೆ ಮತ್ತು ಸರ್ BP ಕೂಡ ಹೆಚ್ಚಾಗಿದೆ, ತಕ್ಷಣ ಸರ್ಗೆ ಇಂಜೆಕ್ಷನ್ ಮಾಡಬೇಕು, ಪ್ಲೀಸ್ ಕೋಆಪ್ರೇಟ್ ಮಾಡಿ, ಇಲ್ಲದಿದ್ದರೆ ಪರಿಸ್ಥಿತಿ ಕೈಮೀರಿ ಹೋಗುತ್ತದೆ ಅಂದ್ಲು ನರ್ಸ್ ಅಕ್ಷತಾಗೆ. ಸೌರಭ್ನ ಕೋಪ ನೋಡಿ ಅಕ್ಷತಾಗೂ ಭಯವಾಗ್ತಾಯಿತ್ತು. ನಡುತ್ತಲೇ ಮುಂದೆ ಹೋಗಿ ಸೌರಭ್ನ ಬಿಗಿದ ಮುಷ್ಟಿಯ ಮೇಲೆ ತನ್ನ ಕೈಗಳನ್ನು ಇಟ್ಲು. ಅಕ್ಷತಾಳ ತಂಪಾದ ಕೈ ಸ್ಪರ್ಶಕ್ಕೆ ಅಲ್ಲಿಯವರೆಗೂ ಅವನ ಹೃದಯದಲ್ಲಿ ಕುದೀತಾ ಇದ್ದ ಲಾವಾರಸ ಸ್ವಲ್ಪ ಶಾಂತವಾದರೂ ಜ್ವಾಲೆಗಳು ಮಾತ್ರ ಇನ್ನೂ ಉರಿತಲೇ ಇದ್ವು. ಆದರೆ ಹೆದರುತ್ತಾ ಇದ್ದ ಅಕ್ಷತಾಳ ಮುಖ ನೋಡಿ ಸ್ವಲ್ಪ ತಣ್ಣಗಾಗಿ ಸೌರಭ್ ಮುಷ್ಟಿಯನ್ನು ಸಡಿಲಗೊಳಿಸಿದ. ಸೌರಭ್ ಮುಷ್ಟಿ ಸಡಿಲಗೊಳಿಸ್ತಾ ಇದ್ದಂತೆ ರಕ್ತ ಸಂಚಾರವು ಸಾಮಾನ್ಯ ಸ್ಥಿತಿಗೆ ಬಂದಿತು.
ನರ್ಸ್ ಓ ಗಾಡ್ ಎಂದು ನಿರಾಳಳಾಗಿ ಕೈಗೆ ಅಂಟಿದ್ದ ರಕ್ತವನ್ನು ಹತ್ತಿಯಿಂದ ಸ್ವಚ್ಛಗೊಳಿಸಿದ್ಲು. ರಕ್ತ ಸ್ವಚ್ಛಗೊಳಿಸಿದ ನಂತರ BP ಮಟ್ಟವನ್ನು ಪರಿಶೀಲಿಸಿದಾಗ ಅದು ಇನ್ನೂ ಹೆಚ್ಚಾಗಿಯೇ ಇದ್ದಿದ್ದರಿಂದ ಇಂಜೆಕ್ಷನ್ ಕೂಡ ಕೊಟ್ಟು, ಮೇಡಮ್, ಸರ್ BP ಇನ್ನೂ ಸಾಮಾನ್ಯ ಸ್ಥಿತಿಗೆ ಬಂದಿಲ್ಲ, ನೀವು ಒಮ್ಮೆ ಶಾಂತವಾಗಿ ಮಾತನಾಡಿ ನೋಡಿ ಎಂದು ಹೇಳಿ ಹೊರಟು ಹೋದ್ಲು. ಸಿಸ್ಟರ್ ಹೋದ ನಂತರ ಬಾಗಿಲು ಮುಚ್ಚಿ ಬಂದು ಸೌರಭ್ನಿಂದ ದೂರದಲ್ಲಿ ಕುಳಿತು, ಸರ್ ನೀವ್ಯಾಕೆ ಅಷ್ಟು ಕೋಪಗೊಂಡಿದ್ದೀರಿ ಎಂದು ಕೇಳಿದ್ಲು ಅಕ್ಷತಾ. ಸುಮನ್ ಬಗ್ಗೆ ತಾನು ಎಷ್ಟು ಕೀಳಾಗಿ ಯೋಚಿಸಿದ್ದೆ ಎಂದು ಆಲೋಚಿಸ್ತಾ ಇದ್ದ ಸೌರಭ್ನ ಕಿವಿಗೆ ಅಕ್ಷತಾಳ ಮಾತು ಬೀಳಲೇ ಇಲ್ಲ. ಅವನ ಕಣ್ಗಳಿದ್ದ ಕೆಂಪು ಗೆರೆಗಳು ಇನ್ನೂ ಕೋಪದಲ್ಲೇ ಇರೋದು ಹೇಳ್ತಾ ಇದ್ವು. ಮತ್ತೊಮ್ಮೆ ಸೌರಭ್ನ ಕೈ ಮೇಲೆ ಕೈ ಇಟ್ಟು, ಏನಾಯಿತು ಸರ್, ಯಾಕೆ ಅಷ್ಟೊಂದು ಕೋಪ ಅಂದ್ಲು. ಅಕ್ಷತಾಳ ಸ್ಪರ್ಶಕ್ಕೆ ತನ್ನತ್ತ ನೋಡಿದ ಸೌರಭ್ ಅವನ ಕೋಪವನ್ನು ನೋಡಿ ಅವಳು ಹೆದರಿ ಕಣ್ಣೀರು ಹಾಕೋದನ್ನು ಕಂಡನು. ಸುಮನ್ ತಾನು ಅನಾಥ ಎಂದ ಮಾತುಗಳನ್ನು ನೆನೆಸ್ಕೊಂಡು ಈಗ ತನಗಾಗಿ ಅಳ್ತಾ ಇರುವ ಅಕ್ಷತಾಳನ್ನು ನೋಡಿದಾಗ ತನಗೂ ಒಬ್ಬ ವ್ಯಕ್ತಿ ಇದ್ದಾನೆ ಎಂದು ಸ್ವಲ್ಪ ಸಂತೋಷವಾದರೂ ಅವನು ಎಷ್ಟೇ ಆದರೂ ಸ್ಯಾಡಿಸ್ಟ್ ಅಲ್ವೇ, ಹಾಗಾಗಿ ತಕ್ಷಣ ಆ ಭಾವನೆಯನ್ನು ಬದಿಗೊತ್ತಿ, ಯಾಕೆ ಆ ಅಳು, ಈಗ ಯಾರು ಸತ್ತು ಹೋದರು ಎಂದು ಕೋಪದಿಂದ ಕೇಳಿದ. ನೀವು ಡಸ್ಕಿ ನಿಲ್ಲಿಸು, ನೀವು ಯಾಕೆ ಅಷ್ಟು ಕೋಪಗೊಂಡಿದ್ದೀರಿ ಸರ್? ಅಂದ ಹಾಗೆ ಬಂದಿದ್ದ ವ್ಯಕ್ತಿ ಯಾರು ಎಂದು ಧೈರ್ಯ ಮಾಡಿ ಕೇಳೇ ಬಿಟ್ಲು ಅಕ್ಷತಾ. ಅವನು ಯಾರಾದರೆ ನಿಂಗೇನೋ, ನಾನು ಈಗ ಕೋಪದಲ್ಲೂ ಇಲ್ಲ ಏನೂ ಇಲ್ಲ, ಸುಮ್ಮನೆ ಬಿಟ್ಬಿಡು. ಸೌರಭ್ನ ಮಾತಿಗೆ ಅಕ್ಷತಾ ಮೌನವಾಗಿ ದೂರದಲ್ಲೇ ನಿಂತ್ಕೊಂಡ್ಳು. ಏಯ್, ನಿನಗೇನಾದರೂ ಕಾಯಿಲೆ ಇದೆಯಾ ಅಂದ. ನನಗೇನು ಕಾಯಿಲೆ ಇದೆ ಸರ್ ಎಂದು ವಿಚಿತ್ರವಾದ ಹಾವಭಾವದಿಂದ ಕೇಳಿದ್ಲು. ಮತ್ತ್ಯಾಕೆ ಅಂಟು ರೋಗ ಬಂದವಳ ಹಾಗೆ ಹೋಗಿ ಎಷ್ಟು ದೂರ ನಿಂತಿದ್ದೀಯಾ, ಇಲ್ಲಿ ನನ್ನ ಪಕ್ಕಕ್ಕೆ ಬಂದು ಸಾಯಿ ಎಂದ ಸೌರಭ್. ಅಕ್ಷತಾ ಸೌರಭ್ನ ಪಕ್ಕಕ್ಕೆ ಬರ್ತಾ ಇದ್ದಂತೆ ಸೌರಭ್ ಕೈ ಹಿಡಿದು ಎಳೆದು ತನ್ನ ಪಕ್ಕದಲ್ಲೇ ಕೂರಿಸ್ಕೊಂಡ. ಸ್ವಲ್ಪದರಲ್ಲೇ ಅವನ ಮೇಲೆ ಬೀಳೋದನ್ನು ತಪ್ಪಿಸ್ಕೊಂಡ್ಳು ಅಕ್ಷತಾ. ಸೌರಭ್ನ ಭುಜವನ್ನೇ ಆಸರೆಯಾಗಿ ಹಿಡಿದು ನಿಂತ್ಕೊಂಡು ಅಕ್ಷತಾ, ಯಾಕ್ರಿ ಸರ್ ಹಾಗೆ ಎಳೆಯೋದು, ಹೇಳಿದರೆ ನಾನೇ ಬಂದು ಇಲ್ಲಿ ಕೂರ್ತಾ ಇದ್ದೆ ಅಲ್ವಾ, ಸ್ವಲ್ಪದರಲ್ಲೇ ನಿಮ್ಮ ಮೇಲೆ ಬೀಳ್ತಾ ಇದ್ದೆ, ಆಗ ನಿಮಗೆ ಮತ್ತೆ ಗಾಯ ದೊಡ್ಡದಾಗ್ತಾ ಇತ್ತು ಎಂದಳು ಅಕ್ಷತಾ. ಸೌರಭ್ನ ಪಕ್ಕದಲ್ಲಿ ಬೆಡ್ ಮೇಲೆ ಸರಿಯಾಗಿ ಕೂರುತ್ತಾ, ಹೇಗೆ ಎಳಿಬೇಕೋ ಎಷ್ಟು ವೇಗದಲ್ಲಿ ಎಳಿಬೇಕೋ ಅಂತ ನನಗೆ ಗೊತ್ತಿದೆ, ನೀನು ಉಪನ್ಯಾಸ ನೀಡುವುದನ್ನು ನಿಲ್ಲಿಸಿ ಸುಮ್ಮನೆ ಇರು ಎನ್ನುತ್ತಾ ಅಕ್ಷತಾಳ ಸೊಂಟದ ಮೇಲೆ ಕೈ ಹಾಕಿ ಒತ್ತುತ್ತಾ ಆಲೋಚನೆಯಲ್ಲಿ ಮುಳುಗಿದ ಸೌರಭ್. ಹಾಗೆ 2 ದಿನಗಳ ಕಾಲ ಸೌರಭ್ ಆಸ್ಪತ್ರೆಗೆ ಆಸ್ಪತ್ರೆಯ ನಿಗಾದಲ್ಲಿದ್ದ. ಶೂಟಿಂಗ್ ಕ್ಯಾನ್ಸಲ್ ಆಗಿದ್ದರಿಂದ ಇಂಡಿಯಾಗೆ ಹೋಗಲೇಬೇಕು ಅಂತ ಹಠ ಹಿಡಿದಾಗ ವೈದ್ಯರು ಸಂಪೂರ್ಣ ಬೆಡ್ ರೆಸ್ಟ್ ಎಂದು ಕಟ್ಟುನಿಟ್ಟಾಗಿ ಹೇಳಿ ಡಿಸ್ಚಾರ್ಜ್ ಮಾಡಿದರು. 2 ದಿನಗಳ ನಂತರ ಇಂಡಿಯಾದಲ್ಲಿ ಸೌರಭ್ ಮನೆಗೆ ಬಂದ. ನಂತರ ಬೆಳಗ್ಗೆ ಸೌರಭ್ಗೆ ತಿಂಡಿ ತಿನ್ನಿಸಿ ಬಾಯಿ ಒರೆಸಿ ಪ್ಲೇಟ್ ತಗೊಂಡು ಹೋಗ್ತಾ ಇದ್ದ ಅಕ್ಷತಾಳನ್ನು ನೋಡಿ, ಹೇ ನಿಲ್ಲು ಎಂದು ಕೋಪದಿಂದ ಹೇಳಿದ. ಹಿಂದೆ ತಿರುಗಿ ನೋಡಿದ ಅಕ್ಷತಾ, ಏನು ಸರ್ ಅಂದ್ಲು. ಏ ಡಸ್ಕಿ, ಏನಿದು ಬರೀ ತಿಂಡಿ ತಿನ್ನಿಸೋದು, ಬಾಯಿ ಒರೆಸೋದು, ಮತ್ತೆ ಜ್ಯೂಸ್ ಕುಡಿಸೋದು, ಬಾಯಿ ಒರೆಸೋದು ಇಷ್ಟೇನಾ? ಇನ್ನೇನು ಬೇಕು ಸರ್, ನಾನು ಸ್ನಾನ ಮಾಡಿ 3 ದಿನ ಆಯಿತು. ನನಗೆ ಮೈಯೆಲ್ಲ ಕಿರಿಕಿರಿ ಆಗ್ತಾಯಿದೆ. I need I shower. ತಕ್ಷಣವೇ ನನಗೆ ಸ್ನಾನ ಮಾಡಿಸು ಅಂದ. ಆದರೆ ಅಂದರೆ ಸೌರಭ್ ತನ್ನ ವೈಯಕ್ತಿಕ ಮತ್ತು ವಾಶ್ರೂಮ್ ಅಗತ್ಯಗಳಿಗಾಗಿ ಗಂಡಸು ಸಹಾಯಕನನ್ನು ನೇಮಿಸಿಕೊಂಡಿದ್ದನು. ಅಕ್ಷತಾ ಕಣ್ಗಳನ್ನು ಅಗಲಿಸಿ ಬಾಯಿ ತೆರೆದು, ಸ್ನಾನವೇ? ಅದನ್ನು ನಾನಾ ಎಂದಳು. ಹೌದು, ಸ್ನಾನವೇ. ನಾನು ನಿನ್ನನ್ನು ಸ್ನಾನ ಮಾಡಿಸಲು ಹೇಳಿದ್ದನ್ನಷ್ಟೇ. ಅದೇನು ದೇಶದ ಮೇಲೆ ಅಣುಬಾಂಬ್ ಹಾಕಲು ಹೇಳ್ದ ಹಾಗೆ ಬಾಂಬ ನಾನಾ ಅನ್ನುವ ಹಾಗೆ ಎಕ್ಸ್ಪ್ರೆಷನ್ಗಳೇನು, ಏನದು ಎಂದ ಸೌರಭ್. ಅಂದರೆ ನಾನು ಮುಟ್ಟಿದರೆ ನಿಮಗೆ ಇಷ್ಟ ಆಗೋದಿಲ್ವಲ್ಲ, ಇನ್ನೂ ಸ್ನಾನ ಅಂದರೆ ಎಂದು ಅಕ್ಷತಾ ನಿಲ್ಲಿಸಿದ್ಲು. ಹಾಗಾದರೆ ಪ್ರತಿದಿನ ಮುಟ್ಟದೇನೆಯೇ ನಿನ್ನ ತುಟಿಗಳನ್ನು? ಹಾಂ, ದಡ್ಡರ ಹಾಗೆ ಮಾತಾಡಬೇಡ, ಮೊದಲು ಬಾ ನನಗೆ ಸ್ನಾನ ಮಾಡಿಸು ಎಂದ ಸೌರಭ್. ಸೌರಭ್ನ ಡೈಲಾಗ್ಗೆ ಅಕ್ಷತಾ ಅಲ್ಲೇ ಬಹುತೇಕ ಕೆಳಗಡೆ ಬೀಳುವಂತೆ ಆಗಿದ್ಲು. ತಲೆ ಗಿರಗಿರನೆ ತಿರುಗ್ತಾ ಇರಬೇಕಾದ್ರೆ ಅಂಗೈಯಿಂದ ಬಾಯಿ ಮುಚ್ಕೊಂಡು, ಏನೇ ಬೆಚ್ಚಬಿದ್ದ ಕಣ್ಣುಗಳಿಂದ ಹಾಗೆ ನೋಡ್ತಾ ಇದ್ದೀಯಾ? ಸೌರಭ್ನ ಕೂಗಿಗೆ ಪ್ರಜ್ಞೆಗೆ ಬಂದ ಅಕ್ಷತಾ, ಏನಿದು ನಿಮ್ಮ ಮಾತುಗಳು ಅಂದ್ಲು. ಹತಾಶೆಯಲ್ಲಿರುವವನಿಗೆ ಬೈಗುಳ ಬಾರದೆ ಪುರಾಣಗಳು ಬರ್ತಾವೇನೆ ತಲೆಕೆಟ್ಟವಳೆ. ಎಷ್ಟೇ ಹತಾಶೆಯಲ್ಲಿದ್ದರೂ ಅಂತಹ ಮಾತುಗಳಾಡುವುದೇ? ಡಸ್ಕಿ, ಒಮ್ಮೆ ಇಲ್ಲಿ ಬಾರೆ. ಪ್ಲೇಟನ್ನು ಪಕ್ಕಕ್ಕಿಟ್ಟು ಸೌರಭ್ನ ಬಳಿ ಬಂದ ಅಕ್ಷತಾ ಏನು ಅಂದ್ಲು. ಒಂದೇ ಸಾರಿಗೆ ಅವನು ಅವಳ ಸೊಂಟದ ಸುತ್ತ ಕೈ ಹಾಕಿ, ಏನೇ ನನಗೆ ಉಪದೇಶ ಕೊಡ್ತಾ ಇದ್ದೀಯಾ? ತುಟಿಗೆ ಮುತ್ತಿಡುವಾಗ ಇಲ್ಲದ ನಾಚಿಕೆ ಈಗ ನಾನು ಹೇಳ್ದಾಗ ಬಂತೆ ಎಂದ. ಅವಳ ಕಿವಿಯ ಬಳಿ ಹೋಗಿ ಮೆಲ್ಲ ದನಿಯಲ್ಲಿ ಪಿಸುಗುಟ್ಟಿದ. ಅವನ ಬೆಚ್ಚನೆಯ ಉಸಿರೇ ಅವಳ ಕೆನ್ನೆಗಳನ್ನು ಕೆಂಪಾಗಿಸಲು ಸಾಕಾಗಿತ್ತು. ಅವನ ಮಾತುಗಳೇ ಅವಳ ಹೃದಯದಲ್ಲಿ ಸಾವಿರ ಕಂಪನಗಳನ್ನು ಹುಟ್ಟಿಸಲು ಸಾಕಾಗಿತ್ತು.
ಅವನ ಸಣ್ಣ ಸ್ಪರ್ಶವೇ ಅವಳಲ್ಲಿನ ಹೆಣ್ತನವನ್ನು ಎಚ್ಚರಗೊಳಿಸಲು ಸಾಕಾಗಿತ್ತು. ಇನ್ನೇನಿದೆ? ಅವನು ಹಾಗೆ ಕೇಳಿದೊಡನೆ ಅವಳು ಕ್ಲೀನ್ ಬೋಲ್ಡ್ ಆಗೋದ್ಲು. ನಾಚಿಕೆಯಿಂದ ಭಾರವಾಗಿ ಬಾಗ್ತಾ ಇದ್ದ ಕಣ್ರೆಪ್ಪೆಗಳ ಮೇಲೆ ತುಟಿಗಳನ್ನು ಇಡ್ತಾ ಬ್ಲಷ್ ಹಾಕದೇನೆ ಹೊಳಿತಾ ಇದ್ದ ಕೆನ್ನೆಗಳ ಮೇಲೆ ತನ್ನ ಕೆನ್ನೆ ಸವರುತ್ತಾ ನಡುಗ್ತಾ ಇದ್ದ ಅವಳ ತುಟಿಗಳನ್ನು ತನ್ನ ನಾಲಿಗೆಯ ತೇವದಿಂದ ಕೆರಳಿಸ್ತಾ ಅವನ ತಾಗಿ ಹೊಳೆತಾ ಇದ್ದ ಅವಳ ತುಟಿಗಳನ್ನು ತನ್ನ ತುಟಿಗಳ ನಡುವೆ ಬಂಧಿಸಿದ ಸೌರಭ್ 10 ನಿಮಿಷಗಳ ಕಾಲ ಒಂದೇ ಕೈಯಿಂದ ಅಕ್ಷತಾಳ ಸೊಂಟವನ್ನು ಸರಿಪಡಿಸ್ತಾ ಅವಳ ತುಟಿಗಳಲ್ಲಿನ ಮಧುವನ್ನು ಹೀರುತ್ತಾ ಪಕ್ಕದಲ್ಲಿದ್ದ ಅಕ್ಷತಾಳನ್ನು ಸಂಪೂರ್ಣವಾಗಿ ತನ್ನ ಮೇಲೆ ಎಳ್ಕೊಂಡು ಆತುರದಲ್ಲಿ ಎರಡನೇ ಕೈಯಿಂದ ಎತ್ತಿದಾಗ ನೋವು ಕಾಣಿಸಿಕೊಂಡಿತು. ನಿರಾಸೆಗೊಂಡ ಸೌರಭ್ನ ಅಸಹಾಯಕತೆ ಕೋಪವನ್ನವಾಗಿ ಬದಲಾಯಿತು. ಅಕ್ಷತಾಳ ತುಟಿಗಳಿಗೆ ಮತ್ತೊಮ್ಮೆ ಹಾನಿಯಾಗೋದು ತಪ್ಪಲಿಲ್ಲ. ಅವನ ಹಲ್ಲಿನ ಹರಿತವಾದ ಸ್ಪರ್ಶಕ್ಕೆ ಎಂದಿನಂತೆ ರಕ್ತ ಚಿಮ್ಮಿತು. ಅದು ಅವನಿಗೆ ಉಪಹಾರದ ನಂತರದ ಜ್ಯೂಸ್ ಕೂಡ ಆಯಿತು. ಅವಳನ್ನು ದೂರ ತಳ್ಳಿ ಈಗ ಇದೆಲ್ಲವೂ ಮುಟ್ಟದೆ ನಡೆದಿದೆಯಾ ಎಂದು ಸೌರಭ್ ಕೇಳಿದ. ಇನ್ನೂ ಪಾಪ ನಾಚಿಕೆಯಿಂದ ಬಾಗಿದ ಕಣ್ಗಳನ್ನು ಎತ್ತಲಾಗದೆ, ಆದರೆ ಸರ್ ಈಗ ನಿಮಗೆ ಸ್ನಾನ ಮಾಡಿಸಬಾರ್ದು ಅಂತ ಅಂದ್ಕೊಂಡಿದ್ದೇನೆ ಎಂದು ಮೆಲ್ಲಗೆ ಹೇಳಿದ್ಲು, ಅವನಿಂದ ಒದ್ದೆಯಾದ ತುಟಿಗಳನ್ನು ಒರೆಸ್ಕೊಳ್ಳಲು ಪ್ರಯತ್ನಿಸ್ತಾ. ಆದರೆ ಅಕ್ಷತಾಳ ಪ್ರಯತ್ನವನ್ನು ತಡೆಯುತ್ತಾ ಅವಳ ಕೈಯನ್ನು ತನ್ನ ಕೈಯಲ್ಲಿ ಬಂಧಿಸಿ ತನ್ನ ತುಟಿಗಳಿಂದಲೇ ಒರೆಸುತ್ತಾ, ಹಾಗಾದರೆ ನನಗೆ ಸ್ಪಾಂಜ್ ಬಾತ್ ಇವತ್ತು ನೀನೇ ಮಾಡಿಸು ಡಸ್ಕಿ ಅಂತ ಹೇಳ್ದ ಸೌರಭ್. ಸೌರಭ್ ಮಾತನಾಡ್ತಾ ಇದ್ದರೆ ಅವನ ತುಟಿಗಳು ಅವಳ ತುಟಿಗಳಿಗೆ ತಾಗಿ ತಾಗದಂತೆ ನಾಟ್ಯವಾಡ್ತಾ ಅವಳ ಮನಸ್ಸನ್ನು ದಾರಿ ತಪ್ಪಿಸ್ತಾ ಇದ್ವು. ನಡುಗುವ ಧ್ವನಿಯಲ್ಲಿ ನಾನೇ ಸರ್ ಎಂದು ಹೆದರಿಕೆಯಿಂದ ಕೇಳಿದ್ಲು. ಹೌದು, ನೀನೇ ಟಸ್ಕಿ, ನೀನಲ್ವೇ ನನ್ನ ಪ್ರಾಪರ್ಟಿ. ನನಗೆ ಏನು ಮಾಡಬೇಕಾದ್ರೂ ಎಲ್ಲವನ್ನ ನೀನೇ ಮಾಡಬೇಕು ಅಲ್ವೇ ಎಂದು ಅವಳ ಕೆಲ ತುಟಿಯನ್ನು ತನ್ನ ತುಟಿಗಳ ನಡುವೆ ಬಂಧಿಸುತ್ತಾ ಹೇಳಿದ. ಅವನ ತುಂಟಾಟಕ್ಕೆ ಅವಳಿಗೆ ಮಾತುಗಳೇ ಕಳೆದು ಹೋಗಿ ಹೃದಯದ ಬಡಿತ ಹೆಚ್ಚಾಗ್ತಾ ಇತ್ತು. ಹಾಂ ಎಂದು ಮೇಲು ದನಿಯಲ್ಲಿ ಉತ್ತರಿಸಿದ್ಲು. ಅವಳ ಸಮ್ಮತಿಗೂ ಅವನ ತುಟಿಗಳಲ್ಲಿ ಒಂದು ಸಣ್ಣ ನಗು ಮೂಡಿತು. ಗುಡ್ ಟಸ್ಕಿ ನೀನು ಎಂದು ಹೇಳಿ ಒಂದೇ ಬಾರಿಗೆ ಅವಳ ಎರಡೂ ತುಟಿಗಳನ್ನು ತನ್ನ ಬಾಯಿಯೊಳಗಡೆ ಎಳೆದುಕೊಂಡ. ಸ್ವಿಟ್ಜರ್ಲ್ಯಾಂಡಿನಲ್ಲಿ ಇದ್ದಷ್ಟು ದಿನ ಅಕ್ಷತಾ ಮತ್ತು ಸೌರಭ್ ನಡುವಿನ ಸಂಬಂಧ ಏನು ಅಂತ ತಿಳ್ಕೊಳ್ಳಲು ಪ್ರಯತ್ನದಲ್ಲಿ ವಿಫಲನಾಗಿದ್ದನು ಸುಮನ್.
ಸೌರಭ್ ಮತ್ತು ಅಕ್ಷತಾ ಭಾರತಕ್ಕೆ ಹಿಂದಿರುಗಿದ್ರೆಂದು ತಿಳಿದ ತಕ್ಷಣ ತಾನು ಕೂಡ ಭಾರತಕ್ಕೆ ಹೋಗಬೇಕು ಅಂತ ಅಂದ್ಕೊಂಡಿದ್ದ. ಆದರೆ ರಜೆಯ ನಂತರ ಪರೀಕ್ಷೆಗಳಿದ್ದ ಕಾರಣ ಅವನು ವಿಶ್ವವಿದ್ಯಾನಿಲಯಕ್ಕೆ ಹಿಂತಿರುಗಿದ. ಹೋಟೆಲ್ನಲ್ಲಿ ಇದ್ದಾಗ ಬಾಲ್ಕನಿಯಿಂದ ತೆಗೆದ ಅಕ್ಷತಾಳ ಫೋಟೋವನ್ನು ದೊಡ್ಡದಾಗಿಸಿ ತಾನು ಮಲಗುವ ತನ್ನ ಕೋಣೆಯಲ್ಲಿ ನಿದ್ದೆಯಿಂದ ಎದ್ದ ತಕ್ಷಣ ಕಾಣುವ ಹಾಗೆ ಇಟ್ಕೊಂಡಿದ್ದ ಸುಮನ್. 20 ನಿಮಿಷಗಳ ನಂತರ ಯುದ್ಧಕ್ಕೆ ಸಿದ್ಧಳಾದಂತೆ ಅಕ್ಷತಾ ತನ್ನ ಸೀರೆ ಸೆರಗನ್ನು ಸೊಂಟಕ್ಕೆ ಸಿಕ್ಕಿಸ್ಕೊಂಡು ಸ್ಪಾಂಜ್ ಬಾತ್ಗೆ ಬೇಕಾದ ಸಾಮಾನುಗಳನ್ನು ಸಿದ್ಧಪಡಿಸ್ಕೊಂಡು ಸೌರಭ್ನ ಮುಂದೆ ಬಂದು ನಿಂತಳು. ಅಕ್ಷತಾಳ ಗೆಟಪ್ ನೋಡಿದ ಸೌರಭ್ ಆಘಾತಗೊಂಡು, ಏನು ಮಾಡ್ತಿದ್ದೀಯಾ ಟಸ್ಕಿ? ನಿಮಗೆ ಸ್ಪಾಂಜ್ ಬಾತ್ ಮಾಡಿಸಲು ಸರ್ ಅಂದ್ಲು. ಇವೆಲ್ಲ ತರೋದಕ್ಕಿಂತ ಮೊದಲು ಮಾಡಬೇಕಾದ ಇನ್ನೊಂದು ಕೆಲಸ ಇದೆ, ಅದು ಗೊತ್ತೇ ಅಂದ. ಏನು ಸರ್ ಅದು ಅಂದ್ಲು. ಮೊದಲು ನನ್ನ ಬಟ್ಟೆಯನ್ನು ಬಿಚ್ಚಬೇಕು ಅಂತ ಹೇಳ್ದ ಸೌರಭ್. ಹಾಂ, ಹಾಗಾದರೆ ಬಟ್ಟೆ ಬಿಚ್ಚದೆ ಹೇಗೆ ಸ್ನಾನ ಮಾಡಿಸ್ತೀಯಾ? ಅಂದರೆ ಮುಖ ಕೈಕಾಲು ಒರೆಸೋದು ಅಷ್ಟೇ ಅಲ್ವೇ ಸರ್ ಅಂದ್ಲು. ಹೌದು ಒರೆಸೋದೆ, ಆದರೆ ನೀನು ಹೇಳಿದ ಹಾಗೆ ಬರೀ ಕೈಕಾಲು ಮುಖ ಅಲ್ಲ, ನನ್ನ ಇಡೀ ದೇಹವನ್ನು ನೀನು ಒರೆಸ್ಬೇಕು, ಗೊತ್ತಾಯ್ತಾ? ಸರಿ, ಮೊದಲಿಗೆ ಬಾ, ಶರ್ಟ್ ತೆಗೆ ಎಂದ ಸೌರಭ್ ಸಹಜವಾಗಿ ಹೇಳ್ದ. ಶರ್ಟ ಅಂತ ತೊದಲಿಸಿ ನೀವೇ ತೆಗಿಬಹುದಲ್ವೇ ಸರ್? ಹಾಗಾದರೆ ನೀವೇನು ಮಾಡ್ತೀರಾ ಡಸ್ಕಿಯವರೇ ಅಂತಾನೆ ಸೌರಭ್. ನಾನಾ ಅಂತ ಮತ್ತೆ ತೊದಲಿಸಿ ನನಗೆ ಟೆನ್ಷನ್ ಆಗ್ತಾಯಿದೆ ಸರ್. ಏನೋ ಪರವಾಗಿಲ್ಲ ಡಸ್ಕಿ, ಮೊದಲೆರಡು ಗುಂಡಿಗಳನ್ನು ತೆಗೆಯೋವರೆಗೂ ಮಾತ್ರ ಈ ಟೆನ್ಷನ್, ಆಮೇಲೆ ನೀವೇ ತೆಗಿತೀರಾ. ನಿನಗೆ ಅಭ್ಯಾಸವಾಗಿಬಿಡ್ತದೆ ಕಣೆ. ಸರ್ ತಪ್ಪೋದಿಲ್ವಾ ಸರ್ ಎಂದು ಅಳವಿನ ಮುಖದಂತೆ ಮಾಡಿ ಕೇಳಿದ್ಲು ಅಕ್ಷತಾ. ಏ ಡಸ್ಕಿ, ಯಾಕೆ ಜಾಸ್ತಿ ನಾಟಕವಾಡ್ತಾ ಇದ್ದೀಯಾ, ಮೊದಲು ಇಲ್ಲಿ ಬಾ ಎಂದು ಸೌರಭ್ ಕೂಗಿದ. ಅವನ ಕೂಗಿಗೆ ಹೆದರಿ ವೇಗವಾಗಿ ಸೌರಭ್ನ ಮುಂದೆ ಬಂದು ಶರ್ಟ್ನ ಗುಂಡಿಗಳ ಮೇಲೆ ಕೈ ಇಟ್ಲು ಅಕ್ಷತಾ. ನಡುಗುವ ಕೈಗಳಿಂದ ಒಂದೊಂದೇ ಗುಂಡಿಗಳನ್ನು ತೆಗೆಯುತ್ತಾ ಬೆಳ್ಳಗೆ ಕಾಣ್ತಾ ಇದ್ದ ಅವನ ದೃಢವಾದ ಎದೆಯ ನೋಡುತ್ತಾ ಉಗುಳನ್ನು ನುಂಗುತ್ತಾ ಸಂಪೂರ್ಣವಾಗಿ ಗುಂಡಿಗಳನ್ನು ತೆಗೆದು ಶರ್ಟ್ ಕೂಡ ತೆಗೆದ್ಲು ಅಕ್ಷತಾ. ಶರ್ಟ್ ಪೂರ್ತಿ ತೆಗೆದ ತಕ್ಷಣ ಕಾಣಿಸಿದ ಅವನ ಸಿಕ್ಸ್ ಪ್ಯಾಕ್ ದೇಹ, ಅಬ್ಸ್ ಮತ್ತು ಮಸಲ್ಸ್ ನೋಡಿದ ಕೂಡಲೇ ಅಕ್ಷತಾಳಿಗೆ ಮೈಯೆಲ್ಲ ಬೇವುತ್ತು ಹೋಯಿತು. ಅಕ್ಷತಾಳ ಮುಖದಲ್ಲಿ ಕಾಣ್ತಾ ಇದ್ದ ಆತಂಕ, ಅವಳ ನಡುಗುವ ಕೈಗಳನ್ನು ನೋಡುತ್ತಾ ರೆಪ್ಪೆ ಬಡಿಯುವುದನ್ನೇ ಮರೆತಿದ್ದ ಅವಳ ಕಾಡಿಗೆಯ ಕಣ್ಗಳನ್ನು ನೋಡಿ ಸೌರಭ್ ಮೀಸೆಯ ಕೆಳಗೆ ಸಣ್ಣದಾಗಿ ಮೆಲ್ಲಗೆ ಹಾಗೆ ನಕ್ಕ ಸೌರಭ್.
ಕಣ್ಣು ತೆರೆದ ತಕ್ಷಣ ಪಕ್ಕದಲ್ಲಿದ್ದ ಅಕ್ಷತಾಳನ್ನು ಅಂದರೆ ಫೋಟೋ ನೋಡುತ್ತಾ ದೊಡ್ಡ ಇರುವೆ ಕಚ್ಚಿ ಊದ್ಕೊಂಡಿದ್ದಂತಹ ಅವಳ ತುಟಿಗಳ ಮೇಲೆ ಸಣ್ಣದೊಂದು ಮುತ್ತಿಟ್ಟು ಸಂಪೂರ್ಣವಾಗಿ ಅವಳ ಮೇಲೆ ಬಾಗಿದ. ಈ ಸಣ್ಣ ಮುತ್ತು ನನಗೆ ಕಿಕ್ ಕೊಡ್ತಾ ಇಲ್ಲ ಡಾರ್ಲಿಂಗ್, ನೇರವಾಗಿ ನಿನ್ನ ಈ ತುಟಿಗಳಲ್ಲಿರುವ ಅಮೃತವನ್ನು ಸವಿಯದಿದ್ದರೆ ಈ ಜನ್ಮವೇ ವ್ಯರ್ಥ ಅಂತ ಅನ್ನಿಸ್ತಾ ಇದೆ ಎಂದು ಹೇಳಿ ಅವಳ ತುಟಿಗಳ ಮೇಲೆ ತನ್ನ ತುಟಿಗಳನ್ನು ಒತ್ತಿದ ಸುಮನ್. ಈ ಕಡೆ ನೋಡಿದ್ರೆ ಸುಮನ್ ಅವಳ ಮೇಲೆ ತುಂಬಾ ಕನಸುಗಳನ್ನ ಕಟ್ಕೋತಾ ಇದ್ದಾನೆ. ಈ ಕತೆ ಏನಾಗುತ್ತೆ ಅಂತ ಮುಂದೆ ಕಾದು ನೋಡ್ತಾ ಇರಿ, ಕತೆ ಮುಂದುವರಿಯೋದು. ಈ ಕತೆ ನಿಮಗೆಲ್ಲ ಇಷ್ಟ ಆಗ್ತಾ ಇದ್ದರೆ ದಯವಿಟ್ಟು ಚಾನಲನ್ನು ಸಬ್ಸ್ಕ್ರೈಬ್ ಮಾಡ್ಕೊಂಡು ನೋಡಿ, ಹಾಗೆ ಲೈಕ್ ಮಾಡೋದನ್ನು ಮರಿಬೇಡಿ. ಮತ್ತೆ ಸಿಗೋಣ ಮುಂದಿನ ಎಪಿಸೋಡಲ್ಲಿ. ಹಾಗೆ ಇನ್ನೂ 2-3 ದಿನಗಳು ಯಾವುದೇ ರೀತಿಯ ಎಪಿಸೋಡ್ಗಳು ಬರೋದಿಲ್ಲ, ಹಬ್ಬ ಇರೋದ್ರಿಂದ ಈ 2 ದಿನ ಯಾವುದೇ ಎಪಿಸೋಡ್ ಹಾಕೋದಿಲ್ಲ. ಮತ್ತೆ ಸಿಗೋಣ ಮುಂದಿನ ಸಂಚಿಕೆಯಲ್ಲಿ. ಧನ್ಯವಾದಗಳು. ಎಲ್ರಿಗೂ ಕೂಡ ಗೌರಿ ಗಣೇಶ ಹಬ್ಬದ ಹಾರ್ದಿಕ ಶುಭಾಶಯಗಳು ಮುಂಚಿತವಾಗಿಯೇ. Thank you.